ಈ ಕುರಿತು ಜಿಲ್ಲಾಧಿಕಾರಿಯವರಿಗೆ ಇಮೇಲ್ ಸಂದೇಶ ಬಂದ ಮಾಹಿತಿ ಲಭಿಸುತ್ತಿದ್ದಂತೆ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಕಚೇರಿಯಿಂದ ಓಡಿ ಹೊರಬಂದರು. ಮಾಹಿತಿ ತಿಳಿದ ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಬೇಸಿಗೆ ಹಿನ್ನೆಲೆಯಲ್ಲಿ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಸರ್ಕಾರಿ ಕಚೇರಿಗಳ ಸಮಯ ನಿಗದಿ ಮಾಡಿದ್ದರಿಂದ ಸ್ವಲ್ಪ ಮುಂಚಿತವಾಗಿಯೇ ಸಿಬ್ಬಂದಿಯನ್ನು ಮನೆಗೆ ಕಳುಹಿಸಿದ್ದಾರೆ.
ಕಚೇರಿಯಿಂದ ಒಂದು ಆಗಿ ಮೇಲ್ ಸ್ಪಷ್ಟವಾಗಿ ಮಾಡಿರುವಂತದ್ದು.
ಬಾಂಬ್ ಸ್ಕ್ವಾಡ್ ರಾಯಚೂರು ಜಿಲ್ಲಾ ಭವನ ಕಂಡು ಬರ್ತಾ ಇದೆ. ಈ ಕಡೆ ಬಾಂಬ್ ಮೇಲ್ ಮಾಹಿತಿ ತಿಳಿದ ತಕ್ಷಣ.
ವಿಷಯವನ್ನು ಹೈಲೈಟ್ ಮಾಡಿದೇನಂದ್ರೆ ಪಹಲ್ಗಾಮ್ ಸಿಬ್ಬಂದಿಯನ್ನ ಸ್ಥಳಾಂತರ ಅಂತ ಒಂದು ಮೇಲ್ ಇರುವಂತಕ್ಕಾಗಿ ಜಿಲ್ಲಾ ಪೊಲೀಸ್ಗೆ ಹೈ ಅಲರ್ಟ್ ಘೋಷಣೆ ಮಾಡಿರುವಂತದ್ದು. ಸದ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿದ್ದಂತಹ ಸಿಬ್ಬಂದಿ ಎಲ್ಲರನ್ನೂ ಕೂಡ ಹೊರಗಡೆ ಕಳಿಸಿರುವಂತದ್ದು. ಜೊತೆಗೆ ಸಾರ್ವಜನಿಕರು ಯಾರೂ ಕೂಡ ಬಾರದೇ ಇರುವ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ದೃಶ್ಯದಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ, ಯಾವಾಗ ಮೇಲ್ ಬಂತು ಆಗ ಮಾಡ್ಲಾಗ್ತಾ ಇರುವಂತದ್ದು. ಯಾರೇ ಸಾರ್ವಜನಿಕರು ಬಂದ್ರು ಕೂಡ ಒಳಗಡೆ ಬಿಡ್ತಾ ಇಲ್ಲ. ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು, ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅಂದ್ರೆ ಜಿಲ್ಲಾಧಿಕಾರಿಗಳು ಮತ್ತು ಏನೋ ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಾ ಇರುವಂತದ್ದು. ತಾಂತ್ರಿಕವಾಗಿ ಒಂದು ಟೆಕ್ನಿಕಲ್ ಟೀಮ್ ಮೂಲಕ ಈ ಒಂದು ಮೇಲಡಿಯನ್ನ ಪರಿಶೀಲನೆ ಮಾಡುವಂತ ಕೆಲಸದಲ್ಲಿ ಸದ್ಯ ಜಿಲ್ಲಾ ಪೊಲೀಸರು ತೊಡಗಿರುವಂತದ್ದು. ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀವಿ, ಬೆಳಗ್ಗಿಂದ ಕೂಡ ಇದೇ ಮಾದರಿಯಲ್ಲಿ ಸಿಬ್ಬಂದಿ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಎಲ್ಲೋ ಒಂದು ಕಡೆ ಸಾರ್ವಜನಿಕರು ಗಾಬರಿ ಆಗ್ಬಾರ್ದು.
ಇಮೇಲ್ ಬಂದಿರುವುದನ್ನು ಎಸ್ಪಿ ಎಂ ಪುಟ್ಟಮಾದಯ್ಯ ಖಚಿತಪಡಿಸಿದ್ದು, ಪೊಲೀಸ್ ತಂಡದೊಂದಿಗೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸುತ್ತಿದ್ದಾರೆ.